ಇದು ಫೊರೆನ್ಸಿಕ್ ರಿಪೋರ್ಟ್ ಬರ್ತದೆ.
ಬರ್ತದೆ ಅಲ್ಲ, ಬಂದದೆ ನೋಡ್ಲಲ್ಲ.
ಆ ರಿಪೋರ್ಟ್ ಬಂದಾಗ ಅಲ್ಲ ಅಂತ ಆದ್ರೆ
ರಿಪೋರ್ಟ್ ಬಂದಾಗ ಅಕ್ಬರ್ ಅಂತ ಆದರೆ, ಶಫಿ ನಾಶಿಪುಡಿ ಅಂತ ಆದರೆ
ನೀವು ಮೀಡಿಯಾದವರೇ ರಂಗನಾಥ್, ಜಯಪ್ರಕಾಶ್ ಶೆಟ್ಟಿ ಉಪ್ಪಳ ಅವರ ಫೋಟೋ ಹಾಕಿ ಉಗಿಬೇಕು ನೀವು.
ಅದೆಂತಕ್ಕದು? ಅವರೆಂತ ಮಾಡಿದ್ರು? ಒಬ್ಬರು ನಿಮ್ಮದು ಕಿಡ್ನಿ, ಇನ್ನೊಬ್ರು ನಿಮ್ಮದು ಲಿವರು ತಗೊಂಡ್ರು. ಕೇಳಿದ್ರು ಕೊಡಿ ಹೇಳಿ.
ಉಗಿಬೇಕು. ಅವ ಘೋಷಣೆ ಕೂಗಿದ್ದಿದ್ರೆ ನೀವು ಟಿವಿಯಲ್ಲಿ ಕರೆದ್ರೆ ನಾನು ಉಗಿತೇನೆ.
ಓ, ಇದು ಲೆಕ್ಕಾಚಾರ. ಈಗ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಅಂತ ಬಂದರೆ ನೀವು ಉಗೀತೀರ, ಕೂಗಿಲ್ಲ ಅಂತ ಬಂದರೆ ಆ್ಯಂಕರ್ಸ್ಗಳಿಗೆ ಉಗಿಬೇಕು. ಇದ್ಯಾವ ಲಾಜಿಕ್ಕು? ಇವಾಗ ಆ್ಯಂಕರ್ಸಿಗೆ ಉಗಿಬೇಕು ಅಂತ ಇನ್ನೊಬ್ಬ ಆ್ಯಂಕರ್ ಹತ್ರ ಹೇಳ್ತಿದ್ದೀರಲ್ಲ, ಈಗ ಆ್ಯಂಕರ್ಗಳು ಹೇಳಿದ್ದು ಸತ್ಯವಾಗಿದ್ದರೆ ನಿಮಗೆ ಯಾರು ಉಗಿಬೇಕು?
ನೀವು ಅವರ ನಾಲ್ಕು ಫೋಟೋ ಹಾಕಿ ಉಗಿಬೇಕು.
ನಾಲ್ಕು ಫೋಟೋಸಾ? ಯಾರ್ಯಾರು?
ಒಂದು ವಾರ ಮಾಡ್ಬೇಕು ಆ ಕಾರ್ಯಕ್ರಮ.
ಓಹೋಹೋ, ಸಣ್ಣಾಟದ ಕಾರ್ಯಕ್ರಮ ಅಲ್ಲ ಇದು, ಸಪ್ತಾಹ.
ನೀವು ಇಡೀ ಹಾಕೊಂಡು ರುಬ್ಬುತ್ತೀರಲ್ಲ, ನೀವು ಅದೇ ರೀತಿ ರುಬ್ಬಬೇಕು.
ಈಗ ಅಲ್ಲಿರೋ ಆ್ಯಂಕರಿಗೂ ಕನ್ಫ್ಯೂಸ್ ಮಾಡಬೇಡಿ. ಫಸ್ಟ್ ಉಗಿಬೇಕು ಅಂದ್ರಿ, ಇವಾಗ ರುಬ್ಬಬೇಕು ಅಂತಿದ್ದೀರ. ಅವರು ಅಡುಗೆ ಬಟನ್ ಕೆಲಸ ಮಾಡಬೇಕು ಅಥವಾ ಎಲೆ ಅಡಿಕೆ ಹೆಗಡೆ ಕೆಲಸ ಮಾಡಬೇಕು ಅಂತ ಫಸ್ಟ್ ಹೇಳಿ. ಸರಿ, ರುಬ್ಬದ ಉಗಿಯದ ಆಮೇಲೆ ಒಂದು ನಿರ್ಧಾರಕ್ಕೆ ಬರೋಣ. ಅದೇ ನಾಲ್ಕು ಜನ ಅಂದ್ರಲ್ಲ, ನಾಲ್ಕು ಫೋಟೋಸ್ ಹಾಕಿ ಒಂದು ವಾರ ಉಗಿಬೇಕು ಅಂದ್ರಲ್ಲ, ನಾಲ್ಕು ಜನರ ಹೆಸರು ಹೇಳ್ತೀರಾ?
ರಂಗನಾಥನನ್ನು, ಜಯಪ್ರಕಾಶ್ ಶೆಟ್ಟಿ ಉಪ್ಪಳನನ್ನು, ಅಜಿತ್ ಹನುಮಕ್ಕನವರನ್ನು ಸಾಧ್ಯ ಉಂಟಾ?
ನೀವು ಹೇಳಿದ್ದು ನಾಲ್ಕು ಫೋಟೋಸ್ ಹಾಕೋಕ್ಕೆ, ಬಟ್ ಇಲ್ಲಿ ಹೇಳ್ತಿರೋದು ಮೂರು ಹೆಸರು, Ranganath sir, J P Shetty sir, Ajit ಹನುಮಕ್ಕನವ್ರ ಸರು. ಇನ್ನೊಂದು ಫೋಟೋ ಖಾಲಿ ಇರುತ್ತಲ್ಲ, ಯಾರನ್ನ ಹಾಕೊಳ್ಳೋಣ? ಭಯಂಕರ ಚಾಲಾಕಿ ನೀವು. ಎಫ್ ಎಸ್ ಎಲ್ ರಿಪೋರ್ಟ್ ಏನಾದರೂ ಪಾಕ್ ಪರವಾಗಿ ಘೋಷಣೆ ಕೂಗಿದ್ದಾರೆ, ಪಾಕ್ ಜಿಂದಾಬಾದ್ ಅಂದಿದ್ದಾರೆ ಅಂತ ಬಂದರೆ ಇವ್ರು ಮೂರು ಜನ ಸೇಫ್ ಆಗಿಬಿಡ್ತಾರೆ. ನಾಲ್ಕನೇ ಒಬ್ಬನು ಉಗಿಸ್ಕೊಳಕ್ ಬೇಕಲ್ಲ. ನಿಮ್ಮ ಹೆಸರನ್ನ ಹೇಳಿದೆ, ನಿಮ್ಗೊಂದು ಫೋಟೋನ ರಿಸರ್ವ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದಕ್ಕೆ ತುಂಬ ಖುಷಿ ಆಯಿತು. ಇವಾಗ ನಾಲ್ಕನೇ ಫೋಟೋ ನಿಮ್ಮದೇ ಬರುತ್ತೆ. ಇವಾಗ ರುಬ್ಬಬೇಕಾ ಉಗಿಬೇಕಾ?
ಅವ್ರು ಕಮ್ಮಿನಲ್ಲಿ ಮಾತಾಡಿದ ಆ್ಯಂಕರು ಅಂತ.
ಅವರು ನಾಯಕರಲ್ಲ, ಸಂಪಾದಕರು, ನಿರೂಪಕರು ಈ ಥರ ಎಲ್ಲ ಕರೀತಾರೆ. ಇವಾಗ ನಿಮ್ಮನ್ನು ನೀವು ರಾಜಕೀಯ ನಾಯಕರು ಅಂತ ಕರ್ಕೊಂಡಾಗ ಒಂದಿಷ್ಟು ಜನ ಹೋ ಅಂತ ನಗ್ತಾರಲ್ಲ, ಅದೇ ಥರ ಆಗುತ್ತೆ. ಏನು ಗೊತ್ತಾ, ಕಮ್ಯುನಲ್ ಅಂದ್ರೆ ಏನು? ಪಾಕಿಸ್ತಾನ ಪರ ಯಾವನೊಬ್ನು ಜಿಂದಾಬಾದ್ ಅಂದರೆ ಅದು ಕಮ್ಯುನಲ್ ಮ್ಯಾಟ್ರ್ ಹೆಂಗಾಗುತ್ತೆ?
ನೀವು ಉಜ್ಜಬೇಕು, ಸೋಪು ನಂದೆ, ಬ್ರಷು ನಂದೆ.
ಅಲ್ಲಿ ಎದುರುಗಡೆ ಕೂತವ್ರದ್ದು ಉಜ್ಜ ಕೆಲಸ ಅಲ್ಲ, ಸೋಪು ನಿಮ್ಮದೇ ಬ್ರಷ್ಷು ನಿಮ್ಮದೇ ಅಂತ ಹೇಳ್ತಿದ್ದೀರಿ ಅಂದರೆ ನೀವು ಉಜ್ಜೋದ್ರನ್ನ ಫುಲ್ ಟೈಮ್ ಜಾಬ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ.
ಮೇಡಮ್ ಅವರೇ, ಅದೇ ಟಾಯ್ಲೆಟ್ ಒಂದು, ಹೌದಾ? ಬೇಡವಾ ಹೇಳೋದು? ಅಲ್ಲ, ಸೋಪು ಬ್ರಷ್ ಎರಡು ಇದೆಯಂತ ಅವನ ಹತ್ರ. ಹೌದಾ, ಸರಿ. ಏನು ಬೇಡ, ಬೇಕಾದಾಗ ಹೇಳ್ತೀವಿ. ಬಟ್ ಆ ಸೋಪು ಬ್ರಷು ಎರಡೂ ಇಟ್ಕೊಂಡಿರಿ, ಆ ಕೆಲ್ಸಕ್ಕೆ ನೀವು ಕರೆಕ್ಟಾಗಿದ್ದೀರಾ.
ಕೋಮುವಾದಕ್ಕೆ ಸಪೋರ್ಟ್ ಮಾಡಿದರೆ ಆ ಮಾಧ್ಯಮಕ್ಕೆ ನಾನು ಎಲೆ ಅಡಿಕೆ ಹಾಕಿಕೊಂಡು ಉಗಿತೇನೆ.
ಪಾಕಿಸ್ತಾನ ಪರ ಘೋಷಣೆ ಬಂದಿದ್ದು ಕೋಮುವಾದಕ್ಕೆ ಲಿಂಕ್ ಮಾಡ್ತೀರಲ್ಲ, ಯಾವ ಮಾಧ್ಯಮ ಹೇಳಿತ್ತು ಅಲ್ಲಿ ಮುಸ್ಲಿಮರು ಕೂಗಿದ್ದಾರೆ ಅಂತ? ಯಾವ ಮಾಧ್ಯಮ ಹೇಳಿತ್ತು ನಾಸೀರ್ ಹುಸೇನ್ ಕೂಗಿಸಿದ್ದಾನೆ ಅಂತ? ಯಾವ ಮಾಧ್ಯಮ ಹೇಳಿತ್ತು ಕಾಂಗ್ರೆಸ್ ಪಕ್ಷನೇ ಅವ್ರ ಕಾರ್ಯಕರ್ತರ ಹತ್ರ ಪಾಕಿಸ್ತಾನ ಜಿಂದಾಬಾದ್ ಹೇಳಿಸಿದೆ ಅಂತ? ಯಾರೂ ಹೇಳಿರಲಿಲ್ಲ. ತುಂಬ ಜವಾಬ್ದಾರಿಯಿಂದ ಎಲ್ಲರೂ ಸುದ್ದಿ ಪ್ರಸಾರ ಮಾಡಿದರು. ಆದರೆ ಪಾಕಿಸ್ತಾನ ಪರ ಇರೋ ಜನರನ್ನ ಉಗಿದು ಉಪ್ಪಿನಕಾಯಿ ಹಾಕಿ ವಿತೌಟ್ ನಿಮ್ಮ ಪರ್ಮಿಷನ್ನು ನಿಮ್ಮದು ಬ್ರಷ್ಷು ಮತ್ತು ಪೇಸ್ಟು ಎರಡೂ ತಗೊಂಡು ಉಜ್ಜಾಕ್ಬಿಟ್ಟಿದ್ರು. ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದೇ ಸತ್ಯ ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಹೇಳಿದೆ. ಇದು ಅಜಿತ್ ಹನುಮಕ್ಕನವರು, ರಂಗನಾಥ್ ಅವರು, ಜೆ ಪಿ ಶೆಟ್ಟರು ಮಾಡಿಸಿರೋ ವರದಿ ಅಲ್ಲ, ನಿಮ್ಮದೇ ಸರ್ಕಾರ ಮಾಡಿಸಿದೆ. ಹಾಗಾಗಿ ಈಗ ಎಲೆ ಅಡಿಕೆ ಹಾಕ್ಕೊಂಡು ಬಂದು ಉಗಿಸ್ಕೊಂಡು ಹೋಗ್ತೀರಾ ಅಥವಾ ಏನೋ ಒಂದು ಕ್ಲಾರಿಫಿಕೇಷನ್ ಏನಾದರೂ ಕೊಡ್ತೀರಾ? ಅಕಸ್ಮಾತ್ ನೀವೇನಾದರೂ ಎದುರುಗಡೆ ಬಂದರೆ ಯಾರೂ ಕೂಡ ಉಗಿಯಲ್ಲ. ನಿಮಗೆ ಒಂದು ಟಾಸ್ಕ್ ಕೊಡ್ತಾರೆ, ನೀವು ಅಲ್ಲಿ ಎದುರುಗಡೆ ಕೂತಿದ್ದ ನಿರೂಪಕರಿಗೆ ಒಂದು ವಾರ ಉಗಿಬೇಕು ರುಬ್ಬಬೇಕು ಅನ್ನೋಂಗೆ ಎಲೆಡಕ್ಕೆ ಹಾಕ್ತಿರಲ್ಲ, ಎಲೆಡಕ್ಕೆ ಹಾಕಿ ನುಣ್ಣಗೆ ಜಗಿರಿ, ಆಕಾಶಕ್ಕೆ ತಲೆ ಮಾಡಿ ಇರೋ ಬರೋ ಶಕ್ತಿಯೆಲ್ಲ ಬುಸುಕ್ಕಂತ ಮೇಲೆ ಉಗಿರಿ, ಸಾಕು. ಏನಂತೀರಾ?
I say good bye. ಅವ ತಪ್ಪು ಮಾಡಿದ್ರು ತಪ್ಪೆ.
ನಾಳೆ ನಿಮ್ಮ ಪಕ್ಷ ಹೇಳಿದ್ರು ಗುಡ್ ಬೈ.
ಯಾರು ಹೇಳಿದ್ರು? ನನ್ನ ಸ್ವರ್ಗದಲ್ಲಿರುವ ನನ್ನ ಅಪ್ಪ ಅಮ್ಮ ಬಂದು ಹೇಳಿದ್ರು ನಾನು ಹೀಗೆ.
ಪಕ್ಷ ಹೇಳಿದ್ರು, ಪಕ್ಷ ಹೇಳಿದ್ರು ಗುಡ್ ಬೈ.
ಪಕ್ಷಕ್ಕಿಂತ ನನ್ನ ಅಪ್ಪ ಅಮ್ಮನ ಹೆಸರು ಹೇಳಿದಲ್ಲ ನಾನು, ಇನ್ನೆಂತ ಬೇಕು?
ನಿನ್ನೆ ಅರೆಸ್ಟ್ ಆದ್ನಲ್ಲ ಶಫಿ ನಾಶಿಪುಡಿ, ಬ್ಯಾಡ್ಗೆ ಅವನಂತೆ. ಬ್ಯಾಡ್ಗಿ ಏನಕ್ಕೆ ಫೇಮಸ್ಸು ಅಂತ ಗೊತ್ತಲ್ಲ, ಮೆಣಸಿನ್ಕಾಯಿ ತುಂಬ ಫೇಮಸ್ಸು, ವರ್ಲ್ಡ್ ಫೇಮಸ್ಸು. ಈಗ ಪೊಲೀಸರು ಅವನ ಒಳಗಿರೋ ಈ ನಾಶಿಪುಡಿ ಪಾಕ್ ಲವ್ ಸ್ಟೋರಿಯನ್ನು ಹೊರಗಡೆ ತೆಗ್ಸೋಕ್ಕೆ ಆ ಬ್ಯಾಡ್ಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ಮ್ಯಾಟ್ರ್ ಅದಲ್ಲ. ಇವಾಗಲೇ ಸ್ವರ್ಗದಲ್ಲಿರೋ ಅಪ್ಪ ಅಮ್ಮನ ಮೇಲೆ ಆಣೆ ಅಂತ ಏನೋ ಬಂತಲ್ಲ, ಆ ನಾಶಿಪುಡಿ ಕೂಡ ನಮ್ಮ ಸುವರ್ಣ ನ್ಯೂಸ್ಗೆ ಒಂದು ಬೈಟ್ ಕೊಟ್ಟಿದ್ದ. ಅಯ್ಯಯ್ಯೋ, ನನ್ನ ಹೆತ್ತ ತಾಯಾಣೆ, ಭಾರತಾಂಬೆಯ ಮೇಲಾಣೆ, ನಾನು ವಿಧಾನಸೌಧದಲ್ಲಿ ಪಾಕ್ ಜಿಂದಾಬಾದ್ ಎಂದು ಕೂಗಿರುವುದಿಲ್ಲ ಅಂತ.
ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ. ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ. ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ.
ನಿಜಾನ? ನಿನ್ನೆ ನೀವು ಅಲ್ಲಿದ್ರ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದು ನಿಜಾನ ಹೇಗೆ ಅಂತ?
ನಾನು ವಿಧಾನಸೌಧದಲ್ಲಿ ಇದ್ದೆ, ಆದ್ರೆ ಈ ಥರ ಘೋಷಣೆಯನ್ನು ನಾನು ಕೂಗಿಲ್ಲ. ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ. ನಾನು ನಾನು ಹುಟ್ಟಿದ ದೇಶದ ಭಾರತ ಮಾತೆಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಥರ ನಾನು ಘೋಷಣೆಯನ್ನು ಮಾಡಿರುವುದಿಲ್ಲ.
ಅದಾಗ ನಾಲ್ಕು ದಿವಸ ಆಯಿತು, ಎಫ್ ಎಸ್ ಎಲ್ ರಿಪೋರ್ಟ್ ಬಂತು. ನಿನ್ನೆ ಈ ಬಿ ಬಿ ಎಂ ಪಿ ಅವರು ಹುಚ್ಚಿನಾಯಿನ ಎತ್ಕೊಂಡು ಹೋಗ್ತಾರಲ್ಲ, ಅದೇ ಥರ ಪೊಲೀಸರನ್ನೇ ಎತ್ತಾಕೊಂಡು ಹೋಗಿದ್ದಾರೆ. ಇನ್ಮೇಲೆ ಇರೋದು ಬ್ಯಾಡಗಿ ಮೆಣಸಿನ ಒಂದು ಜುಗಲ್ಬಂದಿ.
ಕೋಮುವಾದ ನಿಲ್ಲಬೇಕು.
ರಾತ್ರಿ ಒಂದು ಗಂಟೆ ತನಕನು ಬಿಸ್ನೆಸ್ ಚಾಲು ಇರಬೇಕು.
ರಾತ್ರಿ ಒಂದು ಗಂಟೆವರೆಗೂ ಬಿಸಿನೆಸ್ ಇರಬೇಕು.
ರಾತ್ರಿ ಒಂದು ಗಂಟೆಗೆ ನಮ್ಮದು ಅಣ್ಣ ಕೊತ್ತಿಮೀರಿ ಸೊಪ್ಪು ತರಕ್ಕೆ ಹೋಗಬೇಕು.
ನಿಮ್ಮ ಟಿ ವಿ ಕ್ಯಾಮರಾಗಳಿಗೆ ಹೊಡೆದಾಟದ ದೃಶ್ಯಗಳು ಕಮ್ಮಿಯಾಗಿ ಇಡೀ ಮಂಗಳೂರು ಜಗ ಜಗ ಬೆಳಗಿಕೊಂಡು ಎಲ್ಲರೂ ದುಡ್ಡು ಮಾಡಿಕೊಂಡು ಖುಷಿಯಿಂದ ಇರುವಂಥ ಸಂಭ್ರಮದ ವಾತಾವರಣ ನಮ್ಮ ಕ್ಯಾಮರಾಗಳಿಗೆ ಜಾಸ್ತಿ ಸಿಗ್ತದೆ.
ಹ್ಮ್ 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 ಹ್ಮ್.
ನಾಳೆ ದಿವಸ ರಾಮರಾಜ್ಯದ ಮಂಗಳೂರು ಅನ್ನೋ ಯಾವ್ದಾದ್ರು ಪುಸ್ತಕ ಬರೆದ್ರೆ ಅದರಲ್ಲಿ ಎರಡು ಭಾಗ ಇರುತ್ತೆ. ಒಂದು ಎಲೆ ಅಡಿಕೆ ಹೆಗಡೆ ಬರೋಕ್ಕಿಂತ ಮುಂಚೆ, ಇನ್ನೊಂದು ಎಲೆ ಅಡಿಕೆ ಹೆಗಡೆ ಬರೋ ನಂತರ.
ಕೋಮುಗಲಭೆ ಮಾಡ್ತೇವೆ ಹೇಳಿ ನಾನು ಕಾಂಗ್ರೆಸ್ನವ ನಾನು ಹೇಳಿದರೆ ಗೆಟ್ ಔಟ್ ಮಿಸ್ಟರ್ ಹೆಗಡೆ ಅಂತ ಹೇಳ್ಬೇಕು ನೀವು.
ಈಗ ನೀವು ಯಾವುದೇ ಕಾರಣಕ್ಕೂ ಗೆಟೌಟ್ ಆಗಲೇಬಾರ್ದು, ಗೆಟ್ ಇನ್ ಆಗಬೇಕು. ಯಾಕಂದರೆ ಎಫ್ ಎಸ್ ಎಲ್ ವರದಿ ಬರುವುದಕ್ಕೂ ಮುಂಚೆ ಮಾಧ್ಯಮಗಳ ಮೇಲೆ ಎಗರಾಡಿದ್ದ ಮಹಾನುಭಾವರಲ್ವೇ ನೀವು. ಈಗ ವರದಿ ಬಂದಿದೆ, ನೀವು ಕೊಟ್ಟ ಮಾತಂತೆ ಎಲೆ ಅಡಿಕೆ ಹಾಕೊಂಡು ಬರಬೇಕು. ಆ್ಯಂಡು ಸ್ವಯಂ ಉಗಿತ ಅದು ತುಂಬ ಚೆನ್ನಾಗಿರುತ್ತೆ. ಎಲ್ಲಿಯೂ ಹೋಗಬೇಡಿ, ಇರಿ, ಟಚಲ್ಲಿರಿ. ನಿಮ್ಮದು ಫೇಸ್ಬುಕ್ಕು ಅಕೌಂಟಲ್ಲಿ ಈ ಫೋಟೋ ಸಿಗುತ್ತಾ ಅಂತ ಜಾಲಾಡದೆ ವಿಡಿಯೋದಲ್ಲಿ ಮಧ್ಯೆ ಹಾಕೋಣ, ಅದೇ ನಾಲ್ಕನೇ ಫೋಟೋ ಬಿಟ್ಟೋಗಿತ್ತಲ್ಲ, ನಾಲ್ಕನೇ ಫೋಟೋಗೆ ನಿಮ್ಮದು ಫುಲ್ ಮಾಡೋಣ ಅಂತ. ಬಟ್ ಅದೇನೋ ಪ್ರೊಫೈಲ್ ಲಾಕ್ ಆಗಿಬಿಟ್ಟಿದೆ. ಸಾರ್ವಜನಿಕ ಜೀವನದಲ್ಲಿದ್ದೀರಿ, ಒಂದು ಪಕ್ಷದ ರಾಜಕೀಯ ನೇತಾರ ಅಂತ ಕರೆಸ್ಕೊಳ್ತೀರಿ, ಹೊರಗಡೆ ಒಂದು ಮೀಡಿಯಾಗಳಿಗೆ ಬೈಟ್ ಕೊಡ್ತೀರಿ, ಒಂದು ಪುಟ್ಗೋಸಿ ಫೇಸ್ಬುಕ್ ಅಕೌಂಟನ್ನು ಪಬ್ಲಿಕ್ ಇಡೋಕ್ಕಾಗಲ್ವಾ? ಇದ್ರ ಬಗ್ಗೆ ಒಂದು ಮಾತುಕತೆ ಆಗಬೇಕು. ಸರಿ, ಈಗ ವರದಿ ಬಂದಿದೆ, ಮತ್ತು ಆ ಚಾನಲ್ಗೆ ಬಂದು ಏನಾದರೂ ಹೇಳೋದಿದೆಯಾ, ಕೇಳೋದಿದೆಯಾ? ನಮ್ಮ ಕಿವಿಗಳು ಏನಾದರೂ ಕೇಳಬಹುದಾ ಮಿಸ್ಟರ್ ಎಲೆ ಅಡಿಕೆ ಹೆಗಡೆ ಅವರೇ?